ರಾಜ್ ಬಿ ಶೆಟ್ಟಿಯವರ ಸು ಫ್ರಮ್ ಸೋ ಸಿನಿಮಾ ತುಂಬ ದೊಡ್ಡ ಯಶಸ್ಸನ್ನು ಕಂಡಿದೆ ಮತ್ತು ಆ, ಮಾಹಿತಿಯ ಪ್ರಕಾರ ನೂರು ಕೋಟಿಯನ್ನು ದಾಟಿದೆ ಅಂತ ವರದಿಯಾಗಿದೆ. ಈ ಬೆನ್ನಲ್ಲೇ ಪ್ರೆಸ್ ಮೀಟನ್ನು ಮಾಡಿರುವಂಥ ರಾಜ್ ಬಿ ಶೆಟ್ಟಿಯವರು ಒಂದು ವಿಷಯವನ್ನು ನಮಗೆ ಹೇಳ್ತಾರೆ. ಅದು ನಮಗೆ ತುಂಬ ಇಷ್ಟ ಆಗುತ್ತೆ. ರಾಜ್ ಬಿ ಶೆಟ್ಟಿಯವರು ನಮಗೆ ಇಷ್ಟ ಆಗೋದು ಇದೇ ವಿಚಾರಕ್ಕೆ. ಅವರು ಎಷ್ಟು ಸಿಂಪಲ್ಲು, ಅವರು ಸಿನಿಮಾನ ನೋಡೋ ರೀತಿ ಅಷ್ಟೇ ವಿಭಿನ್ನವಾಗಿದೆ ಅಂತ ಈ ಮಾತಿಂದ ನಮಗೆ ಗೊತ್ತಾಗುತ್ತೆ. ಅದೇನು ಹೇಳಿದರು, ಯಾವೆಲ್ಲ ವಿಚಾರಗಳನ್ನು ಬಗ್ಗೆ ಮಾತಾಡಿದರು ಅಂತ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸು ಫ್ರಮ್ ಸೋ ಸಿನಿಮಾಸ್ ಹಿಟ್ ಆಗಿದೆ ನಿಜ, ಆದರೆ ನಾನು ಇದರ ಎರಡನೇ ಭಾಗವನ್ನು ಖಂಡಿತವಾಗಿಯೂ ಮಾಡಲ್ಲ ಅಂತ ಹೇಳಿದ್ದಾರೆ. ನಮ್ಮ ತಂಡದಿಂದ ಅದ್ಭುತವಾದ ಸಿನಿಮಾಗಳನ್ನು ನಾವು ಕೊಡೋ ನಿರೀಕ್ಷೆಯಲ್ಲಿದ್ದೇವೆ. ಇನ್ನೂ ಅದ್ಭುತವಾದ ಕಾನ್ಸೆಪ್ಟ್ ಮೂಲಕ ಮತ್ತು ವಿಭಿನ್ನ ಥರದ ಸಿನಿಮಾ ಮಾಡೋಕ್ಕೆ ನಮಗಿಷ್ಟ. ಅದರಿಂದ ನಾವು ಈ ಪಾರ್ಟ್ ಟು, ಪಾರ್ಟ್ ತ್ರೀಗಳ ಮೇಲೆ ನಂಬಿಕೆ ಇಡದೆ ಒಂದೇ ಸಬ್ಜೆಕ್ಟನ್ನು ಜಾಸ್ತಿ ಹೇಳಿದೆ, ಒಂದು ವಿಭಿನ್ನ ಥರದ ಪಾತ್ರಗಳ ವಿಭಿನ್ನ ಥರದ ಸಿನಿಮಾಗಳನ್ನ ಕೊಡೋಕ್ಕೆ ನಂಗೆ ತುಂಬ ಇಷ್ಟ ಅಂತ ಹೇಳಿದ್ದಾರೆ. ಪ್ರೇಕ್ಷಕರು ಯಾವತ್ತೂ ನಮಗೆ ಇದೇ ಥರದ ಸಿನಿಮಾಗಳನ್ನ ಕೊಡಿ ಅಂತ ಕೇಳಬಾರ್ದು, ಅದು ತಪ್ಪಾಗುತ್ತೆ. ಯಾಕೆಂದರೆ ನಾವು ಅದೇ ಥರ ಸಿನಿಮಾಗಳನ್ನು ಮಾಡ್ತಾಯಿದ್ರೆ ನಾವು ಅದಕ್ಕೆ ಸ್ಟಿಕ್ ಆನ್ ಆಗಿಬಿಡ್ತೀವಿ. ನಮ್ಮಿಂದ ಇನೋವೇಟಿವ್ ಐಡಿಯಾಗಳು ಹೊರಗೆ ಬರಲ್ಲ, ಇನೋವೇಟಿವ್ ಸಿನಿಮಾಗಳು ಹೊರಗೆ ಬರಲ್ಲ. ಆಗ ಏನಾಗುತ್ತೆ ಅಂದರೆ ನಾವು ಯಶಸ್ಸಿನ ಹಾದಿಯನ್ನು ಹಿಡಿತೀವಿ. ಒಂದು ಒಳ್ಳೆಯ ಸಿನಿಮಾ ಮಾಡಬೇಕು ಅನ್ನೋ ಮನೋಭಾವದಿಂದ ಬೇರೆಡೆಗೆ ನಾವೆಲ್ಲ ಹೋಗ್ತೀವಿ, ಬಿಸ್ನೆಸ್ ಮೈಂಡೆಡ್ ಆಗಿ ಹೋಗ್ತೀವಿ. ಆಗ ನಾವು ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಹೊಸ ಸಿನಿಮಾ ಕೊಡೋ ಅಥವಾ ವಿಭಿನ್ನವಾದ ಸಿನಿಮಾ ಕೊಡೋ ಪ್ರಯತ್ನಕ್ಕೂ ಕೂಡ ಕೈ ಹಾಕಲ್ಲ. ಆಗ ಕನ್ನಡ ಇಂಡಸ್ಟ್ರಿಯ ಡೌನ್ಫಾಲ್ ಆಗೋ ಚಾನ್ಸಸ್ ಅಲ್ಲಿ ಇರುತ್ತೆ. ನಾವು ವಿಭಿನ್ನ ಥರದ ಸಿನಿಮಾ ಮಾಡ್ತಾ ಇದ್ದರೆ ಪ್ರೇಕ್ಷಕರು ಕೂಡ ಒಂದೇ ಥರದ ಸಿನಿಮಾಗಳಿಗೆ ಸ್ಟಿಕ್ ಆನ್ ಆಗದೆ ಬೇರೆ ಬೇರೆ ಥರದ ಸಿನಿಮಾಗಳನ್ನು ನಾವು ಪ್ರೇಕ್ಷಕರಿಗೆ ಕೊಟ್ಟು ಅದನ್ನು ಜನ ಇಷ್ಟಪಡಬೇಕು ಅಂತ ಹೇಳ್ತಾರೆ. ಒಂದೇ ಸಿನಿಮಾದ ಮಾಡ್ತಾ ಅದೇ ಪಾತ್ರವನ್ನು ಮುಂದುವರಿಸ್ತಾ ಬೇರೆ ಏನೋ ಹೊಸತೇನೂ ಇಲ್ಲದೆ ಒಂದೇ ಬಿಸ್ನೆಸ್ ಮೈಂಡಲ್ಲಿ ನಾವು ಹೋಗ್ತಾ ಇದ್ದರೆ ತುಂಬ ಕಷ್ಟ ಆಗುತ್ತೆ. ಪ್ರೇಕ್ಷಕರು ಕೂಡ ಅದಕ್ಕೆ ಸ್ಟಿಕ್ ಆನ್ ಆಗಬಾರ್ದು. ನಮ್ಮಿಂದ ಹೊಸತನ್ನು ತೆಗೆಯೋಕ್ಕೆ ನೀವು ನಮಗೆ ಪ್ರೇರೇಪಿಸಬೇಕು. ಹೊಸ ಹೊಸ ಸಿನಿಮಾಗಳನ್ನು ಮಾಡಿ, ಕಾನ್ಸೆಪ್ಟ್ ಇರುವ ವಿಭಿನ್ನ ಸವಿ ಅಭಿರುಚಿ ಇರುವ ಸಿನಿಮಾಗಳನ್ನು ಮಾಡಿ ನಾವು ಎಕ್ಸೆಪ್ಟ್ ಮಾಡ್ತೀವಂತ ನೀವು ಪ್ರೇಕ್ಷಕರು ಡಿಮ್ಯಾಂಡ್ ಮಾಡಬೇಕು. ಆವಾಗ ನಮಗೆ ಒಂದು ಚಾಲೆಂಜ್ ಆಗಿರುತ್ತೆ ಸಿನಿಮಾ ಮಾಡೋಕ್ಕೆ. ನಾವು ವಿಭಿನ್ನ ಥರದ ಸಿನಿಮಾಗಳು ಮಾಡಿ ನಿಮ್ಮನ್ನು ರಂಜಿಸೋಕೆ ಯಾವಾಗಲೂ ನಮ್ಮ ತಂಡ ರೆಡಿ ಇರುತ್ತೆ. But part two, part three ಮಾಡೋ ಯಾವ ಮನಸ್ಸು ನನಗಿಲ್ಲ. ಗರುಡಗಮನ ವೃಷಭ ವಾಹನ ಹಿಟ್ಟಾದಾಗಲೂ ಕೂಡ ತುಂಬ ಜನ ಹೇಳಿದರು ಪಾರ್ಟ್ ಟೂ ಅನ್ನು ಮಾಡಿ ಅಂತ. ಆದರೆ ನನಗದು ಇಂಟ್ರೆಸ್ಟ್ ಇಲ್ಲ. ಬೇಕಿದ್ದರೆ ಸು ಫ್ರಮ್ ಸೋ ಪಾರ್ಟ್ ಟೂ ಮಾಡಲಿ, ಬಟ್ ಆದರೆ ನಾನು ಅದರ ಭಾಗವಾಗಿರಲ್ಲ. ಅವ್ರಿಗೆ ಇಷ್ಟ ಇದ್ದರೆ ಮಾಡಲಿ, ನನಗೆ ಇದರ ಪಾರ್ಟ್ ಆಗೋಕ್ಕೆ ಇಷ್ಟ ಇಲ್ಲ ಅಂತ ಕೂಡ ಹೇಳಿದರು. ಈ ಮಾತುಗಳನ್ನ ಕೇಳ್ತಾ ಇದ್ದರೆ ನಮಗೆ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಒಬ್ಬ ಕಲಾವಿದನಾಗಿ ಅವರ ಥಾಟ್ ಪ್ರೊಸೆಸ್ ಏನಿದೆ ತುಂಬ ಇಷ್ಟ ಆಗುತ್ತೆ. ಯಾಕೆಂದರೆ ವಿಭಿನ್ನ ಥರದ ಸಿನಿಮಾಗಳನ್ನು ಕೊಟ್ಟು ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಹೊಸ ವೈಬನ್ನು ಕ್ರಿಯೇಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಅವರ ಈ ಪ್ರಯತ್ನಕ್ಕೆ ಯಶಸ್ಸು ಸಿಗಲಿ ಮತ್ತು ಈ ಥರದ ಒಳ್ಳೆಯ ಸಿನಿಮಾಗಳನ್ನು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಡಲಿ ಅಂತ ನಾವು ಆಶಿಸ್ತೀವಿ. ಇದು ಇವತ್ತಿನ ವಿಶೇಷ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ವಿಶ್ವರೂಪ. ಮಾಹಿತಿ ಮತ್ತು ಮನೋರಂಜನೆಗಾಗಿ ವಿಶ್ವರೂಪ ಯಾವಾಗಲೂ ತಯಾರಿರುತ್ತೆ.